ಹಾಯ್ ಮಕ್ಕಳೇ, ಹೇಗಿದ್ದೀರಿ? Good morning. ಇವತ್ತು ನಾವು ಮೂರನೇ ದಿನದ ಬೇಸಿಗೆ ಶಿಬಿರಕ್ಕೆ ಬಂದಿದ್ದೀವಿ, ಹೌದಾ? ಆಲ್ರೆಡಿ 2 ದಿನ ಮುಗೀತು ನಾವು ಮಾಡಿ ಮೂರನೇ ದಿನದ ಬೇಸಿಗೆ ಶಿಬಿರ ಇದು. ಇವತ್ತು ನಾವು ಗಣಿತ ಮತ್ತೆ ಇಂಗ್ಲಿಷ್ ಬಗ್ಗೆ ಕೆಲವೊಂದಿಷ್ಟು ಆಟಗಳನ್ನ ಆಡ್ತೀವಿ, ಸರಿನಾ? ಆಟಗಳ ಮೂಲಕನೇ ಗಣಿತ ಮತ್ತೆ ಇಂಗ್ಲಿಷ್ ಅನ್ನ ನಾವು ಕಲಿಯೋಣ, ಸರಿನಾ? ಹೇಗ ಅನ್ಸಕತ್ತದ ಬೇಸಿಗೆ ಶಿಬಿರ? ಚೆನ್ನಾಗದ, ಖುಷಿ ಆಗತ್ತದಲ್ಲ? ಓಕೆ, ಅಂದ್ರೆ ಕಂಟಿನ್ಯೂ ಮಾಡಮ್ಮ ಇವತ್ತಿನ ಕ್ಲಾಸ್. ಓಕೆ ಮಕ್ಕಳೇ, ಈಗ ಗಣಿತದಲ್ಲಿ ಕೂಡಿ ಆಡೋಣ ಅನ್ನುವಂಥ ಒಂದು ಆಟವನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ನಿಮಗೆ 2 ಅಂಕಿಯು ಕೊಟ್ಟಿದ್ದೀನಿ, ಮತ್ತು ಆ ಗುಂಪಿಗೆ 3 ಅಂಕಿಯ ಕೂಡಿ ಆಡೋಣ ಆಟವನ್ನು ಕೊಟ್ಟಿದ್ದೀನಿ, ಹೌದಾ? ಇದರಲ್ಲಿ ಹೆಂಗೆ ಆಡಬೇಕು ಅಂತಂದರೆ, ನಿಮ್ಮ ಹತ್ರ 2 ಡೈಸ್ಗಳನ್ನು ಕೊಟ್ಟಿದ್ದೀನಲ್ಲ, ಅದ್ರ ಮೇಲೆ ನಂಬರ್ಸ್ ಇದಾವ. ನೀವು ಚಕರ ಆಡ್ತೀರಲ್ಲ, ಆ ರೀತಿಯಲ್ಲಿ ಆ ಡೈಸನ್ನು ಹಾಕಬೇಕು. ಎರಡು ಒಟ್ಟಿಗೆ ಹಾಕಬೇಕು. ಹಾಕಿದಾಗ 2 ನಂಬರ್ ಕಾಣಿಸ್ತವೆ ನಿಮಗೆ, ಹೌದಾ? ಆ 2 ನಂಬರನ್ನು ನಿಮ್ಮ ನೋಟ್ಬುಕ್ಕಲ್ಲಿ ಬರ್ಕೊಂಡು ಕೂಡಿಸ್ಬೇಕು. ಕೂಡಿಸಿದಾಗ ಉತ್ತರ ಎಷ್ಟು ಬರ್ತದೋ ಆ ಉತ್ತರ ಈ ಏನು ಚಾರ್ಟ್ ಇದೆಲ್ಲ ಮುಂದೆ ಆ ಚಾರ್ಟ್ನಲ್ಲಿ ಇರ್ತದ. ಅದರಲ್ಲಿ ನೀವೇನು ಮಾಡಬೇಕು, ನಿಮ್ಮ ಹಳ್ಳನ್ನು ನಿಮ್ಗೊಂದೊಂದು ಕಾಯಿನ್ಸ್ ಕೊಟ್ಟಿನಲ್ಲ ಅದನ್ನ ಇಡಬೇಕು. ಒಂದು ವೇಳೆ ನೀವು ಲೆಕ್ಕ ತಪ್ಪು ಮಾಡಿದರೆ ಏನಾಗ್ತದಂದ್ರೆ ಅಲ್ಲಿ ಉತ್ತರ ಇರಲ್ಲ, ಆವಾಗ ಬಿಟ್ಬಿಡ್ಬೇಕಾಗತ್ತ. ಗೊತ್ತಾಯ್ತಾ? ಈ ರೀತಿ ಆಡ್ತೀರಾ? ಓಕೆ, ಸ್ಟಾರ್ಟ್ ಮಾಡಿರಿ. ಫಸ್ಟ್ ದೇವಮ್ಮ ಕೊಡು. ಬರ್ಕೋ ಈಗ ಎರಡು ಎಷ್ಟೆಷ್ಟದ ನಿಂದಿರ್ಬೇಕು, ತೆಗಿಬಾರ್ದು, ಅವಾಗ ಗೊತ್ತಾಗಲ್ಲ. 19 18 ಎಷ್ಟಾಯ್ತು ದೇವಮ್ಮ?
37.
ಓಕೆ, ಅದರಲ್ಲಿ ಅದೇನು ಹುಡುಕು? 37. ಯಾರ್ದವರೇ ಹುಡುಕ್ಬೇಕು. ಹಾಂ ಸರಿ, ಈಗ ನೆಕ್ಸ್ಟ್ ನೀನು ಆಡ್ಬೇಕಮ್ಮ. ನೀನು ಹಾಕು, 2 ಸಂಖ್ಯೆಗಳು ಬರ್ಕೋ. ವೇಟ್ ಮಾಡಿ, ತೆಗಿಬೇಡ್ರಿ. ಸಂಖ್ಯೆಗಳು ಏನೇನು ಬಿದ್ದಾವೆ ಹೇಳು?
16 20.
16 ಅದ?
19.
ಹಾಂ, 19 27 ಬರ್ಕೊಂಡು ಕೂಡ್ಸು. ಕೂಡ್ಸಿದ್ಯಾ? ಎಷ್ಟಾಯಿತು?
46.
46. ಅದರಲ್ಲಿಡು ಕಾಯಿನ್ ನಿಂದು. 46 ಎಲ್ಲಿದೆ ನೋಡ್ರಿ. ಹಾಂ, ಹುಡುಕಿದ್ಯಾ?
ಇಲ್ಲ ರೀ.
ಇಲ್ಲಲ್ಲ? ಹಾಂ, ಇಲ್ಲ ಅಂತಂದರೆ ನಿಮ್ಮ ಬ್ಯಾಡ್ ಲಕ್. ಅದರಲ್ಲಿ ಇಲ್ಲ ಅಂತಂದರೆ ನೀವು ಕಾಯಿನ್ ಇಡೋದು ಇಲ್ಲ. ಇದೇ ರೀತಿ ಈಗ ನೆಕ್ಸ್ಟ್ ಮುಖೇಶ್ ಆಡಬೇಕು.
ಎಷ್ಟು ಬಿದ್ದದ?
17, 17, 53.
ಹಾಂ, ಕೂಡ್ಸಿ ಹೇಳಿ ಈಗ. ಈಗ ನೀವು ಅದೇ ಥರಪ್ಪ ನಿಮ್ಮ ಆಟ ಕೂಡ. ಆದರೆ ನೀವೇನಂತಂದರೆ 3 ಅಂಕಿಯ ಆಟ ಅಂಕಿಗಳೇ ಇರ್ತಾವ ಡೈಸಲ್ಲಿ. ನಿಮ್ಗೆ ಕೊಟ್ಟಿರೋಂಥ ಕಾಯಿನ್ಸನ್ನು ಆಟ ಆಡಿ ಕೂಡಿಸಿ ಅದರಲ್ಲಿ ಇಡ್ತಾ ಹೋಗಬೇಕು, ಸರಿನಾ? ಹಾಂ, ಇಡ್ರಿ. ಈಗ ಸ್ಟಾರ್ಟ್ ಮಾಡಿರಿ. ಈಗ ನೀವು ಎಷ್ಟು ಬಂದದ ನಂಬರ್ ಹೇಳಬೇಕು.
219, 648.
ಬರ್ಕೋ ಎರಡು. ಹಾಂ, ನೆಕ್ಸ್ಟ್ ನೀ ತೊಗೊಂಡು ಹಾಕಪ್ಪ, ನೀ ತೊಗೊಂಡು ಹಾಕಿ ಕೂಡ್ಸ್ಕೋ.
318, 521.
ಬರ್ಕೊಂಡು ಕೂಡ್ಸು. ನಿಂದ್ರು, ಅವ್ನು ಬರ್ಕೊಲ್ಲಿ, ಅವ್ನು ಬರ್ಕೊಲ್ಲಿ, ನಿಂದ್ರು. ಬಂತ ಅಂಕಿತ ಉತ್ತರ?
ಹ್ಞೂ ರೀ.
ಎಷ್ಟು ಬಂತು? ಒಂದು ನಿಮಿಷ ರೀ. ಹಾಂ, ಅಂಕಿತ ಉತ್ತರ ಎಷ್ಟು ಬಂತು?
867.
ಅದರಲ್ಲಿದಾನೆ 867. ಆ ಥರ ಒಂದು ಲೈನಿಂದ ನೋಡ್ಕೊಂಡು ಹೋಗ್ಬೇಕು, ಅಂದರೆ ಗೊತ್ತಾಗ್ತದೆ 867 ಆದೇನಂತ. ಹಾಂ, ನಿನ್ನ ಕಾಯಿನನ್ನು ಅದ್ರ ಮೇಲೆ ಇಡಬೇಕು. ಹಾಂ ಸರಿ, ಈಗ ಪವನ್ ಬರ್ಕೊಂಡಿಯಾ?
ಹ್ಞೂ ರೀ.
ಕೂಡ್ಸಿದ್ಯಾ? ಎಷ್ಟು ಬಂತು?
839.
ಹಾಂ, ಹುಡುಕು 839. ಹಾಂ, ನಿನ್ನ ಕಾಯಿನನ್ನು ಅಲ್ಲೇ ಇಡು. ಹಾಂ, ನೆಕ್ಸ್ಟ್ ಈಗ ನೀನು ಹಾಕಪ್ಪ. ಇದೇ ರೀತಿ ಆಟ ಮುಂದುವರಿಸ್ರಿ.
621 ಬಿದ್ದರೆ 681.
ಹಾಂ, ಅವೆರಡು ಬರ್ಕೊಂಡು ಕೂಡ್ಸು. ಇದೇ ಥರ ಆಟ ಮುಂದುವರಿಸ್ತೀರಾ?
ಹ್ಞೂ ರೀ.
ಹಾಂ, ಮಾಡ್ರಿ. ಕಂಪ್ಲೀಟ್ ಆಗೋಕೆ ಬಂದಿದೆನಾ?
ಹ್ಞೂ ರೀ.
ಹಾಂ, ಈಗ ಇನ್ನೂ ಒಂದೆರಡು ಉಳ್ದವಲ್ಲ, ಅವಿಷ್ಟು ಆಟ ಆಡಿ ಲಾಸ್ಟಿಗೆ ಯಾರು ಫುಲ್ ಕಂಪ್ಲೀಟ್ ಮಾಡ್ತೀರಲ್ಲ ಅವರು ಏನಂತಂದರೆ ಈ ಆಟದ ವಿನ್ನರ್ ಆಗ್ತೀರಿ, ಸರಿನಾ?
ಹ್ಞೂ ರೀ.
ಈಗ ಗಣಿತದಲ್ಲಿ ಇನ್ನೊಂದು ಆಟ ನನ್ನನ್ನು ಗುರುತಿಸು ಅಂತೇಳಿ ಸ್ಥಾನ ಬೆಲೆ ಮತ್ತೆ ಸಂಖ್ಯೆಯನ್ನು ಓದೋಕೆ ಗುರುತಿಸೋಕೆ ಬರುವಂಥ ಒಂದು ಆಟವನ್ನು ನಾವೀಗ ಆಡೋಣ, ಸರಿನಾ ಮಕ್ಕಳೇ? ಮಕ್ಕಳೇ, ಈಗ ನಿಮ್ಮ ಹತ್ರ ನಾನು ಒಂದು ಚಾರ್ಟ್ ಇಟ್ಟಿದ್ದೀನಿ ಮತ್ತು ಡೀನ್ ಬ್ಲಾಕ್ಸನ್ನು ಇಟ್ಟಿದ್ದೀನಿ. ನಿಮಗೆ ಒಂದಿಷ್ಟು ಕಾಯಿನ್ಸನ್ನು ಕೂಡ ಕೊಟ್ಟಿದ್ದೀನಿ. 2 ಕಾಯಿನ್ ಎಲ್ಲ ನೀವು, 5 ಕಾಯಿನ್ ನೀವು. ಇಲ್ಲಿ ನನ್ನ ಹತ್ರ ಕೆಲವೊಂದಿಷ್ಟು ಮಿಂಚುಪಟ್ಟಿಗಳವ. ಇದರಲ್ಲಿರುವಂಥ ನಂಬರನ್ನು ಒಂದನ್ನು ಆಯ್ಕೆ ಮಾಡಿಕೊಂಡು ನೀವೇನು ಮಾಡಬೇಕು, ಅದರಲ್ಲಿ ಡೀನ್ ಬ್ಲಾಕ್ಸ್ನಿಂದ ಆ ಸಂಖ್ಯೆಯನ್ನು ರಚನೆ ಮಾಡಿ ತೋರಿಸಿ. ಅದು ಕರೆಕ್ಟ್ ಅಂತ ನಾನು ಹೇಳಿದರೆ ಆವಾಗ ನಿಮ್ಮ ಕಾಯಿನನ್ನು ಇಲ್ಲಿ ನಂಬರ್ ಮೇಲೆ ಇಡಬೇಕು, ಸರಿನಾ? ಹಾಂ, ಮುಖೇಶ್ ನೀವೊಂದು ತಗೋ. ಈಗ ಯಾವ್ದು ತಗೋತೀಯಾ? ಎಷ್ಟದ? 8. 8ನ್ನು ಹೆಂಗೆ ಆಯ್ಕೆ ಮಾಡ್ಕೋತಿದ್ದಿ ಡೀನ್ ಬ್ಲಾಕ್ಸಲ್ಲಿ?
ಎಷ್ಟವ? 8. ಕರೆಕ್ಟ್. ಈಗ ನಿನ್ನ ಕಾಯಿನನ್ನು 8 ಎಲ್ಲದ ಅದರಲ್ಲಿ ಇಡು. 8 ಇಟ್ಟಿ. ಈಗ ನೆಕ್ಸ್ಟ್ ನೀವೊಂದು ತಗೊಮ್ಮ ಯಾವುದಾದ್ರು. ಎಷ್ಟದ?
12.
12. 12ನ್ನು ಯಾವ ರೀತಿ ಮಾಡ್ತೀವಿ ಡೀನ್ ಬ್ಲಾಕ್ಸಲ್ಲಿ? ಕರೆಕ್ಟ್ ಅಲ್ಲ? ಓಕೆ. ಈಗ 12 ಎಲ್ಲದ ಅಲ್ಲಿ? ಅಲ್ಲಿ ನಿನ್ನ ಕಾಯಿನ್ ಇಡು. ಕರೆಕ್ಟ್. ಇನ್ನೊಂದು ಕಾರ್ಡ್ ತಗೋ. ಎಷ್ಟದ?
44.
44 ಡೀನ್ ಬ್ಲಾಕ್ಸಲ್ಲಿ ತಗೋ ಈಗ. ಎಷ್ಟಾಯ್ತು ಈಗ? ಇದು 40, ಇವು 4, 44 ಆಯ್ತಲ್ಲ? 44 ಎಲ್ಲದ ಕಾಯಿನ್ ಇಡು. ಈಗ ನೀನು ತಗೊಮ್ಮ ಇನ್ನೊಂದು. ಎಷ್ಟದ?
63.
63. ಹೌದಾ? 63ನ್ನ ಜೋಡಿಸಿ ಈಗ ಡೀನ್ ಬ್ಲಾಕ್ಸಲ್ಲಿ. ಇವೆಷ್ಟವ?
ಟೀಚರ್ ರೀ.
60. ಇದು 3.
3.
ಈಗ 63 ಚಾರ್ಟಲ್ಲಿ ನೋಡಿ ಕಾಯಿನ್ ಇಡು. ಗೊತ್ತಾಯ್ತಲ್ಲ ಆಟ ಯಾವ ರೀತಿ ಆಡ್ಬೇಕಂತೇಳಿ? ಓಕೆ, ಕೇಳಿ ಈಗ ಎಲ್ಲರೂ ನೋಡ್ರಿ. ಈಗ ನನ್ನ ಹತ್ರ ಒಂದಿಷ್ಟು ಮಿಂಚುಪಟ್ಟಿಗಳವ. ಈ ಮಿಂಚುಪಟ್ಟಿಗಳಿರಲು ಈಗಾಗಲೇ ಆಡಿದ್ರಲ್ಲ, ನೋಡಿದ್ರಲ್ಲ ನೀವು ಕೂಡ ಆಟ ಯಾವ ರೀತಿ, ಅದೇ ತರ ನೀವು. ಆದ್ರೆ ಅವರು ಡೀನ್ ಬ್ಲಾಕ್ಸ್ ಅಲ್ಲಿ ಮಾಡಿ ತೋರಿಸಿದ್ರು, ನೀವು ಈ ಆರೋ ಕಾರ್ಡ್ಗಳಲ್ಲಿ ಈ ಸಂಖ್ಯೆಯನ್ನ ರಚಿಸಿ ತೋರಿಸ್ಬೇಕು, ಸರಿನಾ? ಈಗ ತಗೊಳ್ರಿ, ಯಾವ ಸಂಖ್ಯೆ ತಗೋತೀಯಾ ರಕ್ಷಿತಾ? ಎಷ್ಟದ ಸಂಖ್ಯೆ?
645.
ವೆರಿ ಗುಡ್. 645ನ್ನ ಈಗ ರಚಿಸು ಆರೋ ಕಾರ್ಡಲ್ಲಿ. ಆ ಕಡೆ ತೋರಿಸು.
645.
ಕರೆಕ್ಟ್ ಅಲ್ಲ? 645. ವೆರಿ ಗುಡ್. ಈಗ ಸರಿಯಾದ. ಈಗ ನಿನ್ನ ಕಾಯಿನನ್ನ ಅಲ್ಲಿ 645 ಎಲ್ಲಿ ಅದೋ ಅದರಲ್ಲಿ ಇಡು. ಲಾಸ್ಟ್. ಗೊತ್ತಾಯ್ತಲ್ಲ? ಈಗ ಇದೇ ತರ ನೀನು ಒಂದು ಸಂಖ್ಯೆಯನ್ನು ತಗೋಬೇಕು. ಎಷ್ಟದ?
5408.
ಈ 5408ನ್ನ ತಗೋ ಈಗ.
5000 ಆಯಿತು, 400 ಆಯಿತು. ಈಗ 10ರ ಸ್ಥಾನದಲ್ಲಿ 0 ಇದೆ. ಹಿಂಗೆ ಉಲ್ಟಾ. 8 ಕೆಳಗದನ್ನು. ತೋರ್ಸೀಗ. 5000 ಎಷ್ಟು?
5408.
400. ವೆರಿ ಗುಡ್, ಕರೆಕ್ಟ್ ಇದೆ. ಈಗ 5408 ಇದರಲ್ಲಿ ಎಲ್ಲಿದೆ ಚಾರ್ಟಲ್ಲಿಡು? Very good. ಈಗ ನಾವು ಪಾಸಿಂಗ್ the ball ಆಟ ಆಡೋಣ, ಸರಿನಾ? ಅಂದ್ರೆ ಬಾಲ್ ಹಿಂಗೆ ಪಾಸ್ ಮಾಡ್ತಾ ಇರ್ಬೇಕು ಮ್ಯೂಸಿಕ್ ಹಚ್ಚಿದಾಗ. ನಾನು ಯಾವಾಗ ಸ್ಟಾಪ್ ಅಂತೀನಿ, ಮ್ಯೂಸಿಕ್ ಹಚ್ಬೋದು ಅಥವಾ ನಾನು ಆ ಕಡೆ ತಿರುಗಿ ಚಪ್ಪಾಳೆ ತಟ್ತೀನಿ. ಚಪ್ಪಾಳೆ ತಟ್ಟಿದಾಗ ಯಾರ ಕೈಯಲ್ಲಿ ಬಾಲ್ ಇರುತ್ತೋ ಅವ್ರೇನಪ್ಪಾ ಅಂತಂದ್ರೆ ಒಂದು ಇಂಗ್ಲಿಷ್ ನಲ್ಲಿ ಒಂದು ಪದ ಹೇಳ್ಬೇಕು ಅಥವಾ ಒಂದು ಸೆಂಟೆನ್ಸ್ ಹೇಳ್ಬೇಕು. ಪದ ಅಂತಂದ್ರೆ ಏನೋ ಒಂದು ಆಪಲ್, ಮ್ಯಾಂಗೋ, ಈ ತರ, ಕ್ಯಾಟ್, ಕ್ಯಾಪ್, ಟೋಟೋ, ಈ ತರ ಒಂದು ಪದವನ್ನ ಹೇಳ್ಬೇಕು. ಒಂದ್ ವೇಳೆ ಸೆಂಟೆನ್ಸ್ ಅಂತಂದ್ರೆ my name is Veena, this is pen, this is ball, ಈ ತರ ಒಂದು ಸೆಂಟೆನ್ಸ್ ಅನ್ನ ಹೇಳ್ಬೋದು. ಸರಿನಾ? ಆಟ ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ಇಲ್ಲಿಂದ ಕೊಡೋಕತ್ತೀನಿ ನಾನೀಗ. ಪಾಸ್ ಮಾಡ್ರಿ. ಸ್ಟಾಪ್. ಯಾರ ಕೈಯಲ್ಲದ? ನಿಕ್ಷಿತಾ. ನಿಕ್ಷಿತಾ, ಈಗ ನೀನೊಂದು ಇಂಗ್ಲಿಷ್ನ ಪದವನ್ನ ಹೇಳಬೇಕು. Apple. Very good. Pass ಮಾಡು ಮತ್ತೆ. ಫಸ್ಟ್. ಸ್ಟಾಪ್. ಮುಖೇಶ, ನೀನು ಇಂಗ್ಲಿಷ್ನ ಒಂದು ಪದ ಹೇಳು. ಬಾಲ್. ಪಾಸ್ ಮಾಡು. ಸ್ಟಾಪ್. ಇಂಗ್ಲಿಷ್ನ ಒಂದು ಸೆಂಟೆನ್ಸ್ ಹೇಳ್ಬೇಕು ಈಗ ದೊಡ್ಡವರು. ಹೇಳು.
My name is Bhagwan.
Very good. ಗೊತ್ತಾಯ್ತಲ್ಲ ಆಟ? ಚೆನ್ನಾಗಿದೆನಾ?
ಈಗ ಇಂಗ್ಲೀಷ್ನಲ್ಲೇ ಇನ್ನೊಂದು ಗೇಮ್ ಆಡೋಣ. ಏನಂತಂದರೆ ವರ್ಡ್ ಚೈನ್ ಗೇಮ್. ಅಂದರೆ ಪದಗಳನ್ನು ಹೇಳ್ತೀವಲ್ಲ ಇಂಗ್ಲೀಷಲ್ಲಿ, ಈಗಾಗಲೇ ಆಡಿದ್ರಲ್ಲ ಆ ಥರ ಪದಗಳನ್ನು ಹೇಳುವಂಥದ್ದೇ. ಆದರೆ ಇದರಲ್ಲಿ ಏನಂದರೆ ಒಂದು ಪದ ಹೇಳಿದ ಮೇಲೆ ಅದರ ಅಕ್ಷರ, ಕೊನೆಯ ಅಕ್ಷರ ಏನು ಬರ್ತದೆ ನಾನು ಹೇಳ್ತೀನಿ. ಅದರಿಂದ ಶುರುವಾಗುವಂತಹ, ಪ್ರಾರಂಭ ಆಗುವಂತಹ ಇನ್ನೊಂದು ಪದವನ್ನು ಅದರ ಪಕ್ಕ ಇರೋರು ಹೇಳಬೇಕು. ಸರಿನಾ? ಶುರು ಮಾಡೋಣ ಆಟವನ್ನು. ಹಾಂ, ಉಷಾ, ಈಗ ನಿನಗೆ ಮ್ಯಾಂಗೋ ಅನ್ನುವಂಥ ಪದ ಕೊಡ್ತೀನಿ, ಅದನ್ನು ಹೇಳು.
Mango.
ಹಾಂ, ಓ ಬಂತು,
Orange.
E ಬಂತು,
Eagle.
Eagle E ಬಂತು, Elephant T ಬಂತು ದೇವಮ್ಮ, Tomato O,
Elephant. Tomato. Oral.
Oral L ಬಂತು,
Lemon.
N ಬಂತು, Net T, Time E ಬಂತು, Engine E, End.
Nut. Time. Engine. Egg.
ಮಕ್ಕಳೇ, ನಾನೀಗ ಇಲ್ಲೊಂದಿಷ್ಟು ಚೀಟಿಗಳಿಟ್ಟಿದ್ದೀನಿ. ಅದರಲ್ಲಿ ಏನಂತಂದರೆ ಆ್ಯಕ್ಷನ್ ವರ್ಡ್ಸ್ ಬರ್ದೀನಿ. ನಿನ್ನೇನೆ ಮಾಡಿದ್ವಲ್ಲ ಆ್ಯಕ್ಷನ್ ವರ್ಡ್ಸ್ ಅಂದರೆ ಕೆಲಸಗಳು. ಆ ಕೆಲಸವನ್ನು ಒಬ್ಬರು ಬಂದು ಒಂದು ಚೀಟಿ ತಗೋಬೇಕು. ಅದರಲ್ಲಿ ಏನು ಬರೆದಿರ್ತೀನಿ ಅದನ್ನು ಅವರು ಮಾತಾಡಿ ಹೇಳಲ್ಲ, ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾರೆ. ಅದನ್ನು ನೀವು ಗುರ್ತಿಡಿಬೇಕು ಏನದ ಅನ್ನೋದನ್ನು. ಸರಿನಾ? ಸ್ಟಾರ್ಟ್ ಮಾಡೋಣ. ಯಾರು ಬರ್ತೀರಿ ಫಸ್ಟ್? ಹಾಂ, ಬಾ ರಕ್ಷಿತಾ. ಹಾಂ, ಒಂದು ಚೀಟಿನ ತಗೋ. ಈಗ ನೀ ಹೇಳ್ಬಾರ್ದು, ಮಾಡಿ ತೋರಿಸ್ಬೇಕಷ್ಟೇ. ಅಲ್ಲಿ ಮಧ್ಯದಲ್ಲಿ ಹೋಗು, ಮಾಡಿ ತೋರ್ಸಮ್ಮ. ಈಗ ನಿನಗೆ ಬಂದಿರೋ ವಿಷಯನ. ಅಳುವುದು ಇಂಗ್ಲೀಷ್ನಲ್ಲಿ ಏನಂತೀವಿ? ಹಾಂ, ಏನು ಮಾಡೋದು? ಕ್ರೈಯಿಂಗ್. ಹೌದಾ? ಕ್ರೈ ಮಾಡೋದು. ವೆರಿ ಗುಡ್, ಕ್ಲಾಸ್ ಹಾಕ್ರಿ. ಈಗ ನೆಕ್ಸ್ಟ್ ದಿಲೀಪ್ ಬಾ. ಹಾಂ, ಇದರಲ್ಲೊಂದು ಚೀಟಿ ತಗೋ, ಮಾಡಿ ತೋರಿಸು.
ಊಟ.
ಊಟ ಮಾಡೋದು ಇಂಗ್ಲೀಷ್ನಲ್ಲಿ ಈಟಿಂಗ್. Very good. ಈಗ ನೆಕ್ಸ್ಟ್ ಭವಾನಿ ಬಾ, ಇದರಲ್ಲಿ ಒಂದು ಚೀಟಿ ತಗೋ. ಚೀಟಿಯಲ್ಲಿ ಏನಿತ್ತಮ್ಮ ಈಗ ಮಾಡಿ ತೋರಿಸು.
ಜಂಪ್.
ಜಂಪ್ ಮಾಡೋದು, ಜಂಪಿಂಗ್. Correct, very good. ಈಗ ಈ ಆಟದಲ್ಲಿ ಏನಂದ್ರೆ ನಾನು ಒಂದು ಸೆಂಟೆನ್ಸ್ ಅನ್ನ, ಒಂದು ಲೈನ್ ಅನ್ನ ಇಂಗ್ಲಿಷ್ನಲ್ಲಿ ಇವಳ ಕಿವಿಯಲ್ಲಿ ಹೇಳಿರ್ತೀನಿ. ಅದು ಜೋರಾಗಿ ಹೇಳಿರಲ್ಲ, ಮೆಲ್ಲ ಹೇಳಿರ್ತೀನಿ. ಸುದ್ದಿ ಹೇಳ್ತಿರಲ್ಲ ಆ ತರ ಹೇಳಿರ್ತೀನಿ. ಆ ಸುದ್ದಿನ ಆಕೆ ಏನ್ ಮಾಡ್ತಾಳ, ಈಕಿನ ಕಿವಿಯಲ್ಲಿ ಮೆಲ್ಲ ಹೇಳ್ತಾಳ. ಆಕೆ ಬಂದ್ ಆಕಿನ ಕಿವಿಯಾಗ ಹಿಂಗೆ ಒಬ್ರದೊಬ್ರು ಪಾಸ್ ಮಾಡಿ ಕೊನೆಯದಾಗಿ ಇರುವಂತವ್ರ ಕಿವಿಯಾಗ ಏನ್ ಬಂದಿರ್ತದ ಅನ್ನೋದು ಅವ್ರು ಹೇಳ್ಬೇಕು ನನಗೆ. ಆವಾಗ ನಾನ್ ಹೇಳಿದ್ದು ನೀವು ಹೇಳಿದ್ದು ಒಂದೇನಾ ಅನ್ನೋದ ಚೆಕ್ ಮಾಡೋ ಆಟನೇ ಇದು. ಮಾಡೋಣ ಈಗ.
ಆಯ್ತೀಗ. ಹಾಂ, ಏನು ಕೇಳಿಸ್ತು?
My school Toto.
Mice to ಟೋಟು. ಹೌದಾ? ನಾನು ಏನು ಹೇಳಿದ್ ಗೊತ್ತಾ ಫಸ್ಟಿಗೆ? ಹೇಳ ಅಂಕಿತಾ.
My school Ambedkar school.
My school Ambedkar school ಅಂತ ಹೇಳಿ ನಾನು. ಅದು ನೋಡ್ರಿ, ಅಲ್ಲಿಗೆ ಬರೋದ್ರಲ್ಲಿ ಯಾವ ರೀತಿ ಹೋಗ್ಯದಲ್ಲ. ಅಂದ್ರೆ ಇದು ಕಾನ್ಸಂಟ್ರೇಷನ್, ನಾವು ಕೇಳುವಂಥ ವಿಷಯ ಎಷ್ಟು ಗಮನ ಇಟ್ಟು ಕೇಳ್ತೀವಿ ಅನ್ನೋದು ಈ ಆಟ, ಸರಿನಾ? ಈಗ ನಾವು ಕೊನೆಯದಾಗಿ ಟಂಗ್ ಟ್ವಿಸ್ಟರ್ ಅನ್ನುವಂಥ ಒಂದು ಚಾಲೆಂಜನ್ನು ಮಾಡೋಣ. ಈಗ ನೀವಿಬ್ರು ಒಂದು ಬ್ಯಾಚ್, ಅಂಕಿತಾ ಮತ್ತು ಪವನ್, ನೀವಿಬ್ರು ಒಂದು ಟೀಮ್. ನಿಮ್ಮಿಬ್ಬರಿಗೂ ಒಂದು ಕೊಡ್ತೀನಿ, ಅವರಿಬ್ಬರಿಗೂ ಒಂದು ಟಂಗ್ ಟ್ವಿಸ್ಟರ್ ಕೊಡ್ತೀನಿ. ನಿಮ್ಮಿಬ್ಬರಲ್ಲಿ ಯಾರು ಚೆನ್ನಾಗಿ ಹೇಳ್ತೀರೋ ಅವ್ರು ವಿನ್ನರ್. 3 ಸಲ ಹೇಳ್ಬೇಕು ನಾ ಹೇಳುವಂಥ ವಾಕ್ಯನ. ನಿಮ್ಮಿಬ್ಬರಲ್ಲೂ ಕೂಡ ಸೇಮ್ ಅದೇ ಥರ. ಈಗ ಫಸ್ಟ್ ನಾನು ಅಂಕಿತಾ ಪವನ್ಗೆ ಏನು ಕೊಡ್ತಿದ್ದೀನಿ ಅಂದರೆ, ರೆಡ್ ಲಾರಿ ಯೆಲ್ಲೋ ಲಾರಿ ಈ ಪದವನ್ನು, ಈ ಸೆಂಟೆನ್ಸನ್ನು ನೀವು 3 ಸಾರಿ ಯಾರು ತಪ್ಪದೆ ಅಂತೀರೋ ಅವರು ವಿನ್ನರ್. ಫಸ್ಟ್ ಅಂಕಿತಾ ಹೇಳು.
Red lorry, yellow lorry.
ಲಾಲಿನ lorry.
Lorry.
ಹಾಂ, ಟ್ರೈ ಮಾಡಿ ಇನ್ನೊಂದ್ಸಲ.
Red lorry, yellow
ಬರವಲ್ದು. ನೀನು ಟ್ರೈ ಮಾಡಪ್ಪ.
Red lorry, yellow lorry, red lorry, yellow lorry, red lorry, yellow lorry.
Very good, ಪರವಾಗಿಲ್ಲ. ಕ್ಲಾಪ್ಸ್. ವಿನ್ನರ್ ಯಾರೀಗ? ಪವನ್. ಈಗ ಇವರಿಬ್ಬರ ಮಧ್ಯೆ ಇನ್ನೊಂದು ಸೆಂಟೆನ್ಸ್ನ ಕೊಡ್ತೀನಿ. ಇದೇ ಸೆಂಟೆನ್ಸ್ ಅಲ್ಲ, ಬೇರೆ ಸೆಂಟೆನ್ಸ್. ನಿಮ್ಮಲ್ಲಿ ಯಾರು ವಿನ್ನರ್ ನೋಡೋಣ. ಹಾಂ, ಈಗ ನಿಮಗೆ ಕೊಡ್ತಿರೋಂಥದ್ದು good blood bad blood, good blood bad blood. ಇದನ್ನ 3 ಸಲ ತಪ್ಪದೆ ಹೇಳಬೇಕು. ಫಸ್ಟ್ ಯಾರು ಹೇಳ್ತೀರಿ? ಹಾಂ, ಹೇಳಮ್ಮ ರಕ್ಷಿತಾ.
Good blood, bad blood.
ಹಾಂ.
Good blood, bad blood. Good blood, bad blood.
ಹಾಂ, ಒಂದೆರಡು ಸಲ ಮಿಸ್ ಆಯ್ತಲ್ಲ, ನೋಡೋಣ ಈಗ ಇವನು ಹೆಂಗೆ ಹೇಳ್ತಾನೆ.
Good blood, bad blood. Good blood, bad blood. Good blood, bad blood.
ನೋಡಿದ್ರಲ್ಲ ಎಷ್ಟು ತಲ್ತಾವ. ಯಾರು ಚೆನ್ನಾಗಿ ಹೇಳಿದ್ರಿ ಇದ್ರಲ್ಲಿ? ರಕ್ಷಿತ ಚೆನ್ನಾಗಿ ಹೇಳಿಲ್ಲ, ಜಗ್ಗಿ ತಪ್ಪಿದ್ಲು. ಹಾ, ಭಗವಾನ್ ಚೆನ್ನಾಗಿ ಹೇಳಿದ. ಕ್ಲಾಪ್ಸ್ ಹಾಕ್ರಿ ಭಗವಾನ್ಗೆ. ಹೇಗಿತ್ತು ಮಕ್ಕಳೇ ಮೂರನೇ ದಿನದ್ದು ಆಕ್ಟಿವಿಟಿ? ಯಾವ ಆಕ್ಟಿವಿಟಿ ಇಷ್ಟ ಆಗಿತ್ತು ನಿಮಗೆ? ದೇವಮ್ಮ, ನಿನಗೆ ಯಾವ್ದು ಇಷ್ಟ ಆಯ್ತು?
Teacher, numbers ಇಡೋದು.
ನಂಬರ್ಸ್ ಇಡೋದು ಇಷ್ಟ ಆಗಿತ್ತು. ನಿಕ್ಷಿತಾ, ನಿನಗೆ ಯಾವ್ದು ಇಷ್ಟ ಆಯ್ತು?
ಯಾವುದು?
ಬಾಲ್ ಪಾಸ್ ಮಾಡೋದು.
ಬಾಲ್ ಪಾಸ್ ಮಾಡೋದು ಇಷ್ಟ ಆಯಿತು. ಪವನ್, ನಿನಗೆ ಯಾವ್ದು ಇಷ್ಟ ಆಯಿತು? ರೆಡ್ ಲಾರಿ ಇಷ್ಟ ಆಯ್ತಾ? ಟಂಗ್ ಟ್ವಿಸ್ಟರ್ ಅನ್ಬೇಕು ಅದಕ್ಕೆ, ಸರಿನಾ? ಕಲೀರಿ ಮನೆಗೆ ಹೋದ್ಮೇಲೆ. ಹಾಂ, ನೆಕ್ಸ್ಟ್ ಭಗವಾನ್, ನಿನಗೆ ಯಾವ್ದು ಇಷ್ಟ ಆಯಿತು?
ನಮ್ಮ ಬಾಲ್ ಪಾಸ್ ಮಾಡೋದಷ್ಟೇ.
ಬಾಲ್ ಪಾಸ್ ಮಾಡೋದು ಇಷ್ಟ ಆಯ್ತಾ? ವೆರಿ ಗುಡ್. ಬಾಯ್ ಎಲ್ರಿಗೂ, ನಾಳೆ ಸಿಗೋಣ.